ಇಂದು ಇವತ್ತು ಈ ಕ್ಷಣ ಚಾಮುಂಡೇಶ್ವರಿ ಪಾದದಲ್ಲಿದ್ದೀನಿ. ಸಾವಿರ ಮೆಟ್ಲಿದೆ ಹಂಗಂತ ಹತ್ತಾ ಇರ್ಬೇಕಾದ್ರೆ ನಮಗೆಲ್ಲರಿಗೂ ಬರುವಂತಹ ಒಂದು ಉತ್ತಮ ಆಲೋಚನೆ ಏನು ಅಂದರೆ ಕುಡಿಬಾರ್ದು ಕಣ. ಅಯ್ಯಗಿರಿ ನಂದಿನಿ ನಂದಿತ ಮೇದಿನಿ ವಿಷ್ಣು ವಿಲಾಸಿನಿ ವಿಷ್ಣನುತೆ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಅನ್ನೋದು ಒಂದು ಎಮೋಷನ್ ಎಲ್ಲರಿಗೂ. ಖುಷಿ ಆದರೂ ಬೆಟ್ಟಕ್ಕೆ ಹೋಗೋಣ ಅಂತಾರೆ, ದುಃಖ ಆದರೂ ಬೆಟ್ಟಕ್ಕೆ ಹೋಗೋಣ ಅಂತಾರೆ, ಹುಡುಗ ಹುಡುಗಿ ಪ್ರೀತಿ ಆದರೂ ಬೆಟ್ಟಕ್ಕೆ ಹೋಗೋಣ ಅಂತಾರೆ. ನಮಸ್ತೆ ಗೆಳೆಯರೆ, ನಾನು yakshith ಗೌಡ ಮಾತಾಡ್ತಾ ಇದ್ದೀನಿ. ಇಂದು ಇವತ್ತು ಈ ಕ್ಷಣ ಚಾಮುಂಡೇಶ್ವರಿ ಪಾದದಲ್ಲಿದ್ದೀನಿ. ಇವತ್ತು ಇಲ್ಲಿಂದ ಒಂದು ನಡ್ಕೊಂಡು ಹೋಗೋಣ ಬೆಟ್ಟಕ್ಕೆ ಅಂತ ಅನ್ನಿಸ್ತು, ಹತ್ಕೊಂಡು ಬೆಟ್ಟನ ಹತ್ಕೊಂಡು ಹೋಗೋಣ ಅಂತ ಅದಕ್ಕೆ ಬಂದಿದ್ದೀನಿ. ಇಲ್ಲಿ ನನ್ನ ಜೊತೆ ಇದ್ದಾನೆ ಅಕ್ಷಯ್ ಇದ್ದಾನೆ, ಮತ್ತು ಅಕ್ಷಯ್ ಫ್ರೆಂಡ್ ನಂದನ್ ಇದ್ದಾರೆ ಇಲ್ಲಿ. ನಂದನ್ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಆರ್ಟಿಸ್ಟು, ಅದನ್ನೆಲ್ಲ ಆಮೇಲೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬನ್ನಿ, ನಮ್ಮ ನಮ್ಮ ನಾಳೆ ಎಲ್ಲಿದೆ ಇದಕ್ಕೆ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಿದೆಯಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಪೂಜೆ ಮಾಡ್ಕೊ ಹೋಗೋಣ ಅಂತ ಬಂದೆ. ಯಾಕೆ ಒಂದು ಸ್ವಲ್ಪ ನೆಮ್ಮದಿನೂ ಬರುತ್ತಲ್ಲ, ಹಂಗಾಗಿ ಬನ್ನಿ ನಡ್ಕೊಂಡೇ ಹೋಗೋಣ. ಪಾದ ಹತ್ಕೊಂಡು ಹೋಗ್ಬೇಕು, ಅವಾಗಲೇ ಅದು ಅರ್ಥ ಆಗೋದು. ಓಡೋಗೋಣ ಏಕೆ?
ಬೇಡಪ್ಪ, ಸಾವಿರ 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 ಮೆಟ್ಲು ಹತ್ಬೇಕಲ್ಲಿ.
ಸಾವಿರ ಮೆಟ್ಲಿದೆ ಹಂಗಂತ, ಸಾವಿರದ ಎಂಟು ಮೆಟ್ಲು.
ಸಾವಿರದ ಎಂಟು ಮೆಟ್ಲು,
ಮೊನ್ನೆ ಒಂದು ಹೋದ ವಾರದಲ್ಲಿ ನಾವು ಜೇನ್ಕಲ್ ಸಿದ್ದೇಶ್ವರ ಹೋಗಿದ್ದು, ಎಷ್ಟು ಮೆಟ್ಲಿತ್ತದು?
ಸಾವಿರದ ನೂರ ಎಂಟು.
ಸಾವಿರದ ನೂರ ಎಂಟಿತ್ತು. ಈಗ ಹೋಗ್ತಾ ಇದ್ವಿ ಸ್ನೇಹಿತರೆ. ಇಲ್ಲಿ ನೀವು ಬಂದರೆ ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಡೀ ಮೆಟ್ಲುಗಳೆಲ್ಲ ಕೆಂಪಾಗಿ ಹೋಗ್ಬಿಟ್ಟಿರ್ತವೆ. ಯಾಕೆಂದರೆ ಇಲ್ಲಿ ಎಲ್ಲರೂ ಹರಕೆ ಹೊತ್ಕೊಂಡಿರ್ತಾರೆ ಹೆಣ್ಮಕ್ಳುಗಳೆಲ್ಲರೂ. ಮೆಟ್ಲು ಮೆಟ್ಲಿಗೂ ಕುಂಕುಮ ಹಚ್ಕೊ ಹೋಗ್ತೀನಿ, ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ. ಹಾಗಾಗಿ ಇಲ್ಲಿ ಎಲ್ಲ ಫುಲ್ ಇಡೀ ಕೆಂಪು ಕಾಣುತ್ತಂಗೆ. ಅವರವರ ಬೇಡಿಕೆಗಳು, ಅವರವ್ರ ಇಷ್ಟ. ಅಕ್ಷಯ್ ನೋಡೋ, ಏನು ಹೇಳು, ಉತ್ತಮ ಆರೋಗ್ಯದಿಂದ ಉಸಿರಾಡಿ, ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಿ ಅಂತ. Full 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 bottle ಎಲ್ಲ ಹೊಡಿಬಾರ್ದು ಅಂತ.
ನನಗೆ ಕೇಳ್ತೀನಿ
ಯಾಕೆಂದರೆ ನೀನು ಕುಡಿಯೋದಿಲ್ಲ, ಅದಕ್ಕೋಸ್ಕರ ಅವನಿಗೆ ಹೇಳ್ತಾ ಇದ್ದೀನಿ. ನನಗೆ ನಾನು ಹೇಳ್ಕೊಳಕ್ಕಾಗಲ್ವಲ್ಲ, ಇನ್ನೊಬ್ರ ಮೇಲೆ ಹಾಕ್ಬಿಡೋದು.
ಅಲ್ಲ, ಯಾರು
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಹತ್ತಾ ಇರ್ಬೇಕಾದ್ರೆ ನಮಗೆಲ್ಲರಿಗೂ ಬರುವಂತಹ ಒಂದು ಉತ್ತಮ ಆಲೋಚನೆ ಏನು ಅಂದರೆ ಕುಡಿಬಾರ್ದು ಕಣ, ಅಲ್ವಾ? ನೀವೇನು ಕುಡಿಯೋಕಲ್ಲ ನೀವು? ಆಗ್ಲೋ ಈಗಲೋ ಆಗ್ಲೋ ಈಗಲೋ ನಮ್ಮಂಗೇನೆ, ನಾನು ಅಷ್ಟೇ. Weekly five days six days ಅಂತ ಆವಾಗ ಅವಾಗ ಬರುತ್ತಲ್ಲ ಒಕೇಶ್ನಲಿ, ಆವಾಗಷ್ಟೇ.
ಅವಾಗ ಇವಾಗ ಒಕೇಶನಲ್ಲಿ ಒಕೇಶನಲ್ಲಿ
ಇಲ್ಲಪ್ಪ ಬೇಡಪ್ಪ, ಇನ್ನು ಕುಡಿಯಲ್ಲ ನಾನು. ಮತ್ತು ಇವ್ರ ಬಗ್ಗೆ ಹೇಳೋದು ಮರ್ತೆ ನಾನು, ನಂದನ್ ಅಂತ. ಇವ್ರಲ್ಲೊಂದು ಉತ್ತಮವಾದ ಕಲೆ ಇದೆ, ಅವ್ರ ಕಲೆ ಎಲ್ಲ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಮತ್ತು ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ. ಈಗ ನಮ್ದು ಹೆಂಗಿದೆ, ಈ ಸ್ಕಿನ್ ಕಲರ್ ಹೆಂಗಿರುತ್ತೆ, ಯಾವ ಥರ ಇರ್ತೀವಿ ಅದೇ ಥರ ಬಿಡಿಸ್ತಾರೆ. ಈಗ ಗರ್ಲ್ ಫ್ರೆಂಡಿಗೆ ಏನಾದ್ರು ಕೊಡಬೇಕು, ಫೋಟೋ ಹೊಡೆದ್ಬಿಟ್ಟು ನೈಜವಾಗಿ ಕೊಡಬೇಕು ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ಗಳಿದ್ದೇನೆ, ಬಿದ್ರು ಬಿಡ್ಬೋದು, ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬಿಡಿಸ್ತಾರೆ. ನಾನು ನೋಡೋಣ, ನಮ್ಮ ಗರ್ಲ್ ಫ್ರೆಂಡಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೂ ಇಲ್ಲ, ಇಮ್ಯಾಜಿನರಿಲಿ ಇದ್ದಾಳೆ. ಹಾಂ ಸರಿ, ಇಷ್ಟು ಹೇಳ್ತಾ ಮತ್ತೆ ನಮ್ಮ ಪ್ರಯಾಣ ಮುಂದಕ್ಕೆ ಮುಂದೆ ಹೊರಿಸ್ತೀವಿ. ಚಾಮುಂಡೇಶ್ವರಿ ಹತ್ರ ನಮ್ಮ ನಾಳೆ ಎಲ್ಲಿದ್ದೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಬರೋಕ್ಕೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಷ್ಣು ವಿಲಾಸಿನಿ ವಿಷ್ಣನುತೆ ಜಗ ಜಗ ಹೇ ಮಹಿಷಾಸುರ ಮರ್ದಿನಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ. ನಮ್ಮ ಜನದ ಮೆಂಟಾಲಿಟಿ ಏನಂದರೆ ಇಲ್ಲಿ ದಯವಿಟ್ಟು ಅರಿಶಿನ ಕುಂಕುಮ ಹಚ್ಚಬೇಡಿ ಅಂತ ಹೇಳಿದ್ದಾರೆ. ನೋಡಿ, ಎಲ್ಲರೂ ಹಚ್ಚೆ ಹೋಗ್ಬಿಟ್ಟಾರೆ. ಇದೇ ನಮ್ಮ ಮೆಂಟಾಲಿಟಿ.
ಅದು ಇಂಡಿಯನ್ಸ್ ಅಂದ್ರೆ ಹೊಡಿರಿ ಚಪ್ಪಾಳೆ.
ಏನು ಮಾಡಬೇಡಿ ಅಂತಾರೆ ಅದನ್ನೇ ಮಾಡ್ತಾರೆ, ಏನು ಮಾಡಿ ಅಂತಾರೆ ಅದನ್ನ ಯಾವುದೂ ಮಾಡಲ್ಲ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಅನ್ನೋದು ಒಂದು ಎಮೋಷನ್ ಎಲ್ಲರಿಗೂ. ಖುಷಿ ಆದರೂ ಬೆಟ್ಟಕ್ಕೆ ಹೋಗೋಣ ಅಂತಾರೆ, ದುಃಖ ಆದರೂ ಬೆಟ್ಟಕ್ಕೆ ಹೋಗೋಣ ಅಂತಾರೆ, ಹುಡುಗ ಹುಡುಗಿ ಪ್ರೀತಿ ಆದರೂ ಬೆಟ್ಟಕ್ಕೆ ಹೋಗೋಣ ಅಂತಾರೆ. ನಾನು ಬ್ಲಾಗ್ ಮಾಡ್ಬೇಕಾದ್ರೆ ಆದಷ್ಟು ಸುತ್ತಮುತ್ತ ಇರೋ ಹುಡುಗಿಯರನ್ನ ಹುಡುಗರನ್ನ ನಾನು ಅವಾಯ್ಡ್ ಮಾಡ್ತೀನಿ. ಯಾಕಂತಂತಂದರೆ ಅವ್ರು ಯಾರೋ ಪಾಪ ಕಣ್ಣು ಮುಚ್ಚಿದ್ದ ಬಂದಿರ್ತಾರೆ, ನಮ್ಮ ವಿಡಿಯೋದಲ್ಲಿ ತೋರಿಸಿ ಅವ್ರ ಮನೆಗೆಲ್ಲ ಗೊತ್ತಾಗಿ ಅದು ಇನ್ನೊಂಥರ ತಿರುಗಿ ಅದು ಮತ್ತೊಂದಾಗ ಬೇಡ ಅಂದ್ಬಿಟ್ಟು ನಾನು ಆದಷ್ಟು ಹುಡುಗ ಹುಡುಗಿಯರು ಇತ್ತು ಅಂತಂದರೆ ಅವಾಯ್ಡ್ ಮಾಡ್ತೀನಿ. ಬೆಟ್ಟ ಅಂದರೆ ಒಂದು ಎಮೋಷನ್ಸ್. ಅಂತೂ ಇಂತೂ ಬೆಟ್ಟದ ಹತ್ರ ಬಂದು ಚಾಮುಂಡೇಶ್ವರಿ ಮಡ್ಲ ಹತ್ರನೂ ಬಂದಾಯಿತು. ಇನ್ನೇನು ಒಳಗಡೆಗೆ ಹೋಗಿ ದೇವಸ್ಥಾನದಲ್ಲಿ ಅಮ್ಮನ ದರ್ಶನ ಪಡೆಯೋದು ಅಷ್ಟೇ ಬಾಕಿ. ಅವರೇ ಒಳ್ಳೇದು ಮಾಡಪ್ಪ.
One hour later.
ಇಲ್ಲಿಗೆ ನಮ್ಮ ಚಾಮುಂಡಿ ಬೆಟ್ಟ ಹತ್ತಿ ಇಳಿಯ ಅಂತ ಪ್ರೋಗ್ರಾಮು ಮುಗಿದಿದೆ. ಚಾಮುಂಡೇಶ್ವರಿ ಆಶೀರ್ವಾದ ಪ್ರತಿಯೊಬ್ಬರ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ,
ಜೈ ಕರ್ನಾಟಕ, ಜೈ ನಾಳೆ ಇರ್ತದೆ.
ಜೈ ನಾಳೆ.